ಏನಿದು?
ಏನು?
ಥೂ.
ಏನು?
ಇಲ್ಲಿ ತೋರಿಸ್ತೀನಿ ಎಂಥ ಅನಾಹುತ ಆಗಿದೆ ಅಂತ ನೋಡಿ. ನಿಧು ವಸ್ತ್ರ ಮಧು ಈಗ ಓಪನ್ ಮಾಡಿದಾಳಲ್ಲ ಸ್ಯಾರೀಸ್ ಬಿಸ್ನೆಸ್. ಇಲ್ಲಿ ಇದೆ ನೋಡಿ collection, wild variety of collections. ಮಚ್ಚಿ ಜಿರ್ಲೆ ಮಚ್ಚಿ ಬಿಡಿ ಬಿಡಿ. ನಿಮ್ಮ ಮನೆಗೆ ಸ್ವಾಗತ. ತೆಗಿ ಬಾಗ್ಲನ್ನ ಹೇಳ್ತೀನಿ.
ನಿಮ್ಮ ಅಲ್ಲ, ನಂದು.
ಅಯ್ಯೋ ಆಯಿತು ನಿಂದೆ. ನೋಡಿ ಸೋಫಾ ಎಲ್ಲ ಮುಂದಕ್ಕೆ ಎಳೆದ್ಬಿಟ್ಟಿದ್ದೀವಿ because ನಮ್ಮ ಮನೆಗೆ ಅತಿಥಿ ಬಂದಿದ್ದಾರೆ. ನಮ್ಮ ಅಮ್ಮಂಗೆ ಟಾಸ್ಕ್ ಮೇಲೆ ಟಾಸ್ಕು. ಬೆಂಗ್ಳೂರಿಗೆ ಹೋದರೆ ಬೆಂಗ್ಳೂರು ಮನೆ ಕ್ಲೀನ್ ಮಾಡಬೇಕು, ಇಲ್ಲಿಗೆ ಬಂದರೆ ಇಲ್ಲಿ ಕ್ಲೀನ್ ಮಾಡಬೇಕು. ಯಾಕೆ ಅಂತಂದರೆ ಗೈಸ್, ಇಲ್ಲಿ ಬಂದು ಇಲ್ಲಿ ಸಿಕ್ಕಾಪಟ್ಟೆ ಹಾಳು ಮಾಡಿದೆ ಮನೆ ಎಲ್ಲ ಹೋಗಿದೆ ಒಂದು ರೌಂಡು. ಈಗ ನಮ್ಮ ಅಮ್ಮಂಗೆ ಟಾಸ್ಕ್ ಮನೆ ಕ್ಲೀನ್ ಮಾಡೋದು. ಗೈಸ್, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಊರ ಮನೆಯಿಂದ, ಅಪ್ಪಾಜಿ ನಿಲಯದಿಂದ. ಅಟ್ಮಾಸ್ಫಿಯರ್ ನೋಡಿ ಎಷ್ಟು ಸಕ್ಕತ್ತಾಗಿದೆ, ಗ್ರೀನರಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತಂದರೆ, ನಮ್ಮ ಅಮ್ಮಂಗೆ ಸಿಂಪಲಾಗಿ ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಹೊರಟಿದ್ದೀನಿ. ಕಾಕ್ರೋಚ್ ಪ್ರ್ಯಾಂಕ್. ಊಟದಲ್ಲಿ ಜಿರ್ಲೆ ಐತೆ ಅಂತ ಡೌ ಮಾಡ್ಕೊಂಡು ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿತಿದ್ದು ಒಂದು ಸ್ವಲ್ಪ ಸಪೋರ್ಟ್ ತೊಗೋತೀನಿ ಕ್ಯಾಮ್ರಾಗೋಸ್ಕರ ಎಲ್ಲ. ನೋಡೋಣ ಕ್ಯಾಮ್ರಾ ಎಲ್ಲಿ ಪ್ಲೇಸ್ ಮಾಡೋದು ಏನು ಎತ್ತ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ನಮ್ಮ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಒಳಗಡೆ. ಸೊ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಏನು ಮಾಡ್ಬೋದು ಅಂತ. ಬನ್ನಿ ನೋಡುವ ಹೆಂಗೆ ಪ್ರ್ಯಾಂಕ್ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ. ನಮ್ಮ ಅಮ್ಮಂಗೆ ಸ್ವಲ್ಪ ಊಟದಲ್ಲೆಲ್ಲ ಈ ಥರ ಬಂದೈತೆ ಅಂತಂದರೆ ನಮ್ಮಮ್ಮ ಗಾಬರಿ ಬೀಳ್ತಾರೆ, ಏನಾಯ್ತಪ್ಪ, ಹೆಂಗಪ್ಪ, ಎಲ್ಲಿ ಬತ್ತಪ್ಪ, ಹೆಂಗೆ ಬತ್ತಪ್ಪ ಅಂತ. ನಮಸ್ಕಾರ
ನಮಸ್ಕಾರ.
ಗುರು, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಲ್ಲ ಈಗ.
ಹೇಳಿ.
ಮೈಲಿ ಹೇಳ್ತೀನಿ ಏನೋ ಗೊತ್ತಾ, ಈಗ ಗೌರಮ್ಮಂಗೆ ಜಿರ್ಲೆ ಇಟ್ಕೊಂಡು ಎದುರ್ಸೋಣ ಅಂತ ಅಂದ್ಕೊಂಡು, ಎದುರ್ಸಲ್ಲ, ಊಟದಲ್ಲಿ ಜಿರ್ಲೆ ಬಿದ್ದೋಗೈತಲ್ಲಮ್ಮ ಅಂತ ನಾನು ಪ್ರ್ಯಾಂಕ್ ಮಾಡ್ತೀನಿ.
ಹ್ಞೂ ಹ್ಞೂ
ನೀನು ಅದನ್ನು ಹಂಗೆ ಸೈಲೆಂಟಾಗಿ ನೀಟಾಗಿ ಹೆಂಗೈತೆ ಹಂಗೆ ಕಚ್ಚಿಸ್ಬೇಕು. ಹೆಂಗೆ ಗೌರಮ್ಮ ಜಿರ್ಲೆ ಎಲ್ಲ ಬಿದ್ದೋಗೈತೆ ಹಂಗೆ ಹಿಂಗೆ ಅಂತ ಹೇಳ್ಬೇಕು. ಹಾಂ, ನೋಡ್ಕೊಂಡಿಲ್ಲ, ಊಟದಲ್ಲಿ ಏನಮ್ಮ ಹಿಂಗೆಲ್ಲ ಮಾಡ್ಬಿಟ್ಟಿದ್ಯಾ ಅಂತ ಹೇಳ್ತೀನಿ ನಾನು.
ನೋಡ್ಕೊಂಡಿಲ್ವಾ? ನೋಡ್ಕೊಂಡು ಮಾಡ್ಬೇಕಲ್ವಾ ಅಂತ. ಹ್ಞೂ
ನೀನು ಕಿಸಿಬೇಡ ಆಮೇಲೆ ವಿಡಿಯೋದಲ್ಲಿ ಒಳ್ಳೆ ಇದ್ರಂಗೆ, ಆಯಿತಾ?
ಹ್ಞೂ, ಓಕೆ.
ಹಾಂ, ಫಿಕ್ಸು. ಕ್ಯಾಮ್ರಾ ಎಲ್ಲ ನೀಟಾಗಿ ಹಿಡ್ಕೋ, ಗೊತ್ತಾಗ್ಬಾರ್ದಾದ್ರೆ. ಹಾಂ, ಡನ್ನಾ?
ಓಕೆ, ಡನ್.
ಕೋಯ್ಸ್, ಪಾತ್ರೆನ ಅಡುಗೆ ಮನೇಲಿ ತೊಳಿಬಾರ್ದು, ಮನೆ ತುಂಬ ಉಜ್ಬೇಕು ಹಿಂಗೆ ನೋಡಿ ಕಲ್ತ್ಕೊಳ್ಳಿ.
ಇದು ಬಟ್ಟೆ ಹಾಕೋ ವಾಷಿಂಗ್ ಮಿಷನ್ಗೆ.
ಹಾಂ, ಬಟ್ಟೆ ಹಾಕ್ಬೇಕಂತೆ ಗೈಸ್.
ದೊಡ್ಡಮ್ಮ ನಾಳೆಗೆ ಬರ್ತದಂತೆ, ನಾಳೆ ಮಧ್ಯಾಹ್ನಕ್ಕೆ.
ಹೌದಾ, ಸರಿ ಆಯಿತು.
ಈಗ ಮಾಡಿತ್ತು.
ಹಾಂ ಗೈಸ್, ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಪ್ರ್ಯಾಂಕಿಗೆ ಬೇಕಾದ್ರೆ ಇಂಗ್ರೀಡಿಯೆಂಟು ಇದು ಪೇಪರ್ ಒಳಗಡೆ ಹಾಕ್ಕೊಂಡು ನಮ್ಮ ಅಣ್ಣ ತಮ್ಮ ತಗೊಂಬಂದಿದ್ದಾರೆ. ನಮ್ಮ ಅಣ್ಣ ತಮ್ಮ ಮಾತಾಡ್ಕೊಂಡು ಕೂತಿದ್ದಾನೆ. ನಾನೀಗ ಕ್ಯಾಮ್ರಾನ ವಾಷಿಂಗ್ ಮಿಷಿನ್ ಇದೆಯಲ್ಲ ಅಲ್ಲಿ ಪ್ಲೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ ಹತ್ರ ಪ್ಲೇಸ್ ಮಾಡಿಬಿಟ್ಟು ಊಟಕ್ಕೆ ಕೊಡಮ್ಮ ಅಂತ ಕೇಳ್ತೀನಿ. ಊಟಕ್ಕೆ ಕೊಟ್ಟಾದಮೇಲೆ ತೆಗೆದು ಹೊರಗಡೆ ಹಾಕ್ಬಿಟ್ಟು ನೋಡೋಣ ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ, ಹೆಂಗೆ ಬಂತು ಏನು ಎತ್ತ ಅಂತ. ಅಮ್ಮ ಏನಂತ ನೋಡೋಣ ಬನ್ನಿ.
ನಮ್ಮಮ್ಮ ಅಂತೂ ನೀವು ನೋಡ್ದಂಗೆ ರಿಯಾಕ್ಷನ್ ಲೆಸ್ಸು, ಏನು ರಿಯಾಕ್ಷನ್ ಬರಲ್ಲ. ನೋಡೋಣ, ಕ್ಯಾಮ್ರಾ ಅವ್ರಿಗೆ ಪ್ಲೇಸ್ ಮಾಡಿರೋದು ಗೊತ್ತಿಲ್ಲ ಅಂತಂದರೆ ಒಂದು ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ ಅನ್ನೋದೊಂದು ಹೋಪ್ ಅಷ್ಟೇ ನನಗೆ. ನೋಡೋಣ ಬನ್ನಿ, ಪ್ಲೇಸ್ ಮಾಡ್ತೀನಿ ಈಗ ಹೋಗ್ಬಿಟ್ಟು. ನಮ್ಮ ಅಣ್ಣ ತಮ್ಮನ ಸಪೋರ್ಟ್ ತೊಗೋತೀನಿ. ನನ್ನ ಮಗ ಹಾಳು ಮಾಡ್ತಾನೋ ಉದ್ಧಾರ ಮಾಡ್ತಾನೋ ಒಂದು ಗೊತ್ತಿಲ್ಲ, ಕರ್ಕೊಂಬಂದು ಕುಣ್ಸಿದ್ದೀನಿ. ನಾ ಅಮ್ಮಂಗೆ ಈಗ ರೈಸ್ ಮಾಡು ಅಂತ ಹೇಳ್ಬಿಟ್ಟು ರೈಸ್ ಮಾಡಿಸಿದ್ದೀನಿ. ಏನಮ್ಮ, ಊಟ ಮಾಡ್ದೆ ನೀನು?
ಆಯಿತು.
ಯಾಕೆ ಇಷ್ಟೊಂದು ಬೇವ್ರ್ತಾ ಇದೆಯಲ್ಲ? ಹಾಂ, ಕೆಲಸ ಜಾಸ್ತಿ.
ಕೆಲಸ ನೀನು ಹೆಂಡತಿ ಮಾಡ್ತಾಳ ಇಲ್ಲಿ?
ಹಾಂ, ನೋಡಿ ಗೈಸ್ ಹೆಂಗೆ ಬೈತಾರೆ. ನೀನು ಮಾಡಿದೆ ನಮ್ಮ ಊಟ? ಏನು ತಿಂದೆ? ಚಿಕನ್. ದೊಡ್ಡಮ್ಮ ನಾಳೆ ಬರ್ತೀನಿ ಅಂತ.
ಗೊತ್ತಿಲ್ಲ ಅಂತ. ಸವಿತಾ ಫೋನ್ ಮಾಡಿದ್ಲು ಅಂತ ಬೆಳಿಗ್ಗೆ.
ಹಾಂ,
ಕವಿತಾ ಫೋನ್ ಮಾಡಿದ್ಲು ಅಂತ. ಕವಿತಾನೆ. ಅದು ಆರೋಗ್ಯ ತೆಗ್ದ. ಅಡುಗೆ ಮನೆ ತೋರಿಸ್ಬೇಡ, ಎಲ್ಲ ಗಲೀಜಾಗಿ ನಿಮ್ಗೆ ಐತೆ ಮತ್ತೆ. ಕರ್ಕೊಂಡಿದ್ದಾನೆ.
ನೀರು ಕೊಡು. ನೀರು ಆನ್ ಮಾಡಿದ್ಯಾ? ಹಾಂ,
ಗೊತ್ತಾಯ್ತಾ?
ಅಲ್ಲಿ ಕೆಳಗಡೆ ಸ್ವಿಚ್ ಆಯ್ತಲ್ಲ, ಆನ್ ಮಾಡಮ್ಮ. ಹೌ, ಇದೇನಮ್ಮ ಇದು?
ಏನು?
ಹಾ, ಏನಿದು?
ಹಾಂ, ಏನು?
ಥೂ,
ಏನು?
ಹೌ, ಇದೇನಮ್ಮ ಇದು? ಹಾ, ಯಾವಾಗ ಬಿತ್ತಮ್ಮ? ಎಲ್ಲಿತ್ತು?
ಎಲ್ಲಿತ್ತು ಗೊತ್ತಿಲ್ಲ.
ಹಾ, ಓ, ನೀನ್ ತಿಂದ ಇದನ್ನ?
ಮಧ್ಯಾಹ್ನ ತಿಂದೆ.
ಓ, ಸಾಂಬಾರಲ್ಲಿ ಜಿರ್ಲೆ ಬಿದ್ದದಲ್ಲಮ್ಮ.
ಹ್ಞೂ, ನೋಡೇ ಇಲ್ಲ.
ಹಾ,
ಗೊತ್ತಿಲ್ಲ.
ನೋಡೋ, ಕರೆಕ್ಟಾಗಿ ಸಾಂಬಾರೆಲ್ಲ ಐತೆ, ಇನ್ನು ಬಿದ್ದವ ಅಂತ.
ಇಲ್ಲ, ಇಲ್ಲೇ ಬಂದ್ಬಿಟ್ಟಿರ್ಬೇಕಲ್ವ? ಸರಿ.
ಮೋ, ನೀನ್ ಮಾಡೋ ಕತೆಗಳು ಒಂದೊಂದಲ್ಲ ಕಣಮ್ಮ ಇದು.
ಆಚೆ ಹಾಕು. ನಾನೇನು ಮಾಡಿದೆ? ನಾನು ನೀನು ಬಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ.
ಮೋ, ಇಲ್ಲಿ ನೋಡಮ್ಮ, ಇಲ್ಲಿ ಎಷ್ಟಪ್ಪ ಅದೇ.
ಹ್ಞೂ, ಆಚೆ ಹಾಕಿ ತಿನ್ಬೇಡ.
ಹಾ.
ಆಚೆ ಹಾಕೋ.
ಮೋ, ಒಂದ್ ಮೂರ್ ತುತ್ತು ತಿನ್ನಲ್ಲಮ್ಮ.
ಏನಾಯ್ತು ನಿತಿ?
ಹ್ಞೂ.
ಹಾ.
ನಿತಿ, ಏನಾಯ್ತದೆ?
ಏನಾಯ್ತದೆ ನನಗೂ ಗೊತ್ತಿಲ್ಲ.
ಏನಾಯ್ತದೆ ಅಂತಂದ್ರೆ ವಿಷ ಇರ್ತದ ಕಣಮ್ಮ ಅದ್ರಲ್ಲಿ.
ಹಂಗಾರೆ ಫುಡ್ ಪಾಯ್ಸನ್ ಆಯ್ತದೆ ಕಣೋ.
ಹಾ.
ವಿಷ ಇರ್ತದೆ ಅಂದರೆ.
ತಗೋ ಬಾಯಿ, ನೀನು ಸ್ವಲ್ಪ ತಿನ್ಬಾ. ಬಾಮ್ಮ ಇಲ್ಲಿ.
ಏ, ಆಚೆಗೆ ಹಾಕಿ, ಏನಾಗಲ್ಲ.
ಮೋ, ಬಾಯ್, ನೀನು ಸಿ ತಿನ್ಬಾ. ನನಗೆ ಮಾತ್ರ ತಿನ್ಸ್ಬಿಟ್ರೆ ನೀನು. ಥೂ. ಗುರು, ಏನ್ ಗುರು ಇದು?
ಅಷ್ಟೇ ನಿನ್ನ ಕತೆ.
4 ಗಂಟೆಗೆ ಊಟ ಮಾಡುವ ಅಂತ ಬಂದ್ರೆ ಜಿರ್ಲೆ ತಿನ್ನಿಸ್ತಾರೆ ನಮ್ಮಮ್ಮ.
ಅಷ್ಟೇ ನಿನ್ನ ಕತೆ ಶಿಷ್ಯ, ಮುಗೀತು.
ನೋಡಿ, ನಿಮ್ ಬಾಯ್ಲಿ ಎಷ್ಟಪ್ಪ ಐತ್ ನೋಡ್ ಬೈಲಿ.
ನಾನೇನು ನಾನು ಇಟ್ಬಿಟ್ಟು ಅದು ಹಾಕ್ತಾ ಇದ್ದೆ, ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಎಲ್ಲ ಬಂದೈತೆ.
ತಗೋ ಹೋಗ್ ಬೈಲಿ.
ಆಚೆಗೆ ಎಸ್ತು.
ತಗೋ. ಓ, ಇದೇನಮ್ಮ ಇದು?
ನಾನೇನು ಮಾಡೋಣ, ಹಾಕ್ ಅಲ್ಲಿತ್ತು.
ಹಾ?
ಎಲ್ಲ ಅದ್ರೊಳಗೆ ಬಂದ್ಬಿಟ್ಟೈತೆ ಎಲ್ಲ.
ನೀನ್ ತಿಂದಿದ್ಯಲ್ಲಮ್ಮ.
ಏನಾಗಲ್ಲ ಬಿಡು, ಅದಕ್ಕೆ ತಿನ್ಬಿಡು.
ಹಾ?
ಕೈ ತೊಳೆದು ಬೇರೆ ಸಾರು ಮಾಡ್ತೀನಿ.
ಏ, ತಗೋ, ನೀನು ಸಿ ತಿನ್ಬಿಡು.
ಕಪಾಳ ಹಾಕ್ತೀನಿ ಬಿಡು ಆಚೆ.
ನೀನು ಸಿ, ನನಗೆ ಮಾತ್ರ ತಿನ್ಸಿದೆ. ಬಾಯಿ ಮಸಿ, ನೀನು ಸಿ ತಿನ್ನು ಪ್ಲೀಸ್. ಇಲ್ಲ ಇಲ್ಲ, ನೀನ್ ತಿನ್ಬೇಕೀಗ.
ಹೋಗಲೇ.
ಇನ್ನೊಂದು ಒಂದು ಚೂರು ತಿನ್ನು. ನೋಡಿ ಹೆಂಗ್ ಬಿದ್ದೈತೆ ಜಿರ್ಲೆ. ಮೋ, ಇದು ಏನಮ್ಮ ಇದು? ತಗೋ ಬೈಲಿ. ತಗೋ ಇಲ್ಲಿ.
ಆಟ ಆಡ್ತಾನೆ ನೀವು.
ಥೂ. ಮೋ, ಜಿರ್ಲೆ ಬಿದ್ದದಲ್ಲಮ್ಮ. ಹಾ? ಹಿಂದೆ ಒಂಚೂರು.
ನಾನು ಅವಾಗಲೇ ಮಧ್ಯಾಹ್ನ ತಿಂದು ನೋಡ್ತೀನಿ.
ನಿಂದೇನ್ ತಪ್ಪಿಲ್ಲ ಬಾಯಲ್ಲಿ, ನನ್ನ ವಿಡಿಯೋಗೋಸ್ಕರ ನಾನೇ ಹಾಕೊಂಡಿದ್ದೀನಿ.
ನಾನು ಇದೇನಪ್ಪ ಅಂತ ಭಯ ಆಗೋಯ್ತು. ಅಯ್ಯಪ್ಪ, ನಮ್ಮ ಮನೇಲಿ ಯಾವತ್ತೂ ಜಿರ್ಲೆ ಬೀಳೋದಿಲ್ಲ, ನಾನು ಹಂಗೆಲ್ಲ ತಿನ್ನೋದೇ ಇಲ್ಲ.
ಜಿರ್ಲೆ ಬಿದ್ದಿರ್ಲಿಲ್ಲ, ನಾನೇ ತಗೊಂಬಂದು ಹಾಕೊಳ್ಳಿ.
ಅಪ್ಪೋ, ನಾನು ಅದನ್ನೂ ಆಚೆ ಹಾಕೋದು, ನಾನು ತಿನ್ನಲ್ಲಪ್ಪ, ನಾನು ಅದೆಲ್ಲ ಹಾಕೋದು.
ಗೈಸ್, ಪ್ರ್ಯಾಂಕ್ ಸಕ್ಸಸ್ಫುಲ್ ಆಯ್ತಾ, ಅನ್ಸಕ್ಸಸ್ಫುಲ್ ಆಯ್ತಾ, ನೀವೇ ಹೇಳ್ಬೇಕು. ಒಟ್ನ ನಮ್ಮ ಅಮ್ಮ ಗಾಬರಿ ಬಿದ್ರಿ, ಹೆಂಗಪ್ಪ ಬಂತು ಅಂತ. ಹಾ, ಗಾಬರಿ ಬಿತ್ತಾ?
ಹ್ಞೂ, ಅಪ್ಪ, ಭಯನೇ ಆಗೋಯ್ತು.
ಅಲ್ಲಿ ನೋಡಲ್ಲಿ.
ಅಷ್ಟೆಲ್ಲ ನೋಡು, ಪೀಸೆಲ್ಲ ವೇಸ್ಟ್ ಮಾಡು.
ಗೈಸ್.
ಆಮೇಲೆ ನಾವು ಹಂಗೆಲ್ಲ ಜಿಲ್ಲೆ ಪಲ್ಯ ಅದು ಇದು ತಿನ್ನೋದೇ ಇಲ್ಲ.
ಪರ್ಕೆ ತಗೊಂಡು ಪಟ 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 ಅಂತ ಹೊಡೆಯೋರಮ್ಮ ಅವನಿಗೆ.
ಕಪಡಕ್ಕೆ ನೋಡಿ ಎಷ್ಟು ಇವಾಗ ಅದನ್ನ ಆಚೆಗೆ ಹಾಕ್ಬಿಡ್ದೆ ನೋಡಿ ಕತ್ತು.
ಅಷ್ಟೇ, ಏನು ಮಾತಾಡಲ್ಲ, ಈಗ ಗೊತ್ತಾಗೋಯ್ತಲ್ಲ. ಇನ್ ವಿಡಿಯೋ ಮುಂದೆಗಡೆ ಏನು ಮಾತಾಡಲ್ಲ, ಮೊಬೈಲ್ ಈಚೆ ಕಡೆ ಬಂದ್ಬಿಡ್ತು ಅಂದ್ಬಿಟ್ಟು ಇನ್ನ ಫುಲ್ ತಟಸ್ಥ. ಹೆಂಗಿತ್ತು ಜಲಕ್? ಇಷ್ಟ ಆಯ್ತಾ? ಹಾ, ಇಷ್ಟ ಆಯ್ತಾ?
ಭಯನೇ ಆಗೋಗೋದು ನಮ್ಮ ಮನೆಗೆ ಒಂದು ದಿವಸ ಜಿರ್ಲೆ ಇರಲ್ಲ.
ನೋಡಿ ಹಿಂಗೆ ಜಿರ್ಲೆ ಇರಲ್ವಂತೆ, ಆ ಕಣ ಎಲ್ಲ ತಿನ್ಸ್ತದೆ.
ನಾವು ಹಂಗೆಲ್ಲ ಜಿರ್ಲೆ ತಿಂದ್ರೆ ಏನಾಗಲ್ಲ, ತಿನ್ನು.
ಏನ ಜಿರ್ಲೆ ತಿಂದ್ರೆ?
ಏನಾಗಲ್ಲ.
ಯಾವ ಯಾವ ಸೈನ್ಸ್ ಹೇಳ್ತದಮ್ಮ ಜಿರ್ಲೆ ತಿಂದ್ರೆ ಏನು ಆಗಲ್ಲ ಅಂತ?
ಏಯ್, ಅದ್ಯಾವುದೋ ದೇಶದಲ್ಲಿ ಅವೆಲ್ಲ ತಿಂದಾರಂತೆ, ಕಪ್ಪೆ ಅದು ಇದು.
ಹಾ, ಅವ್ರು ತಿಂತಾರೆ, ನಾವು ಇಂಡಿಯನ್ಸ್ ತಿನ್ನಕ್ಕದೇ.
ತಿನ್ನು ನೀನೊಬ್ಬ, ಚೆನ್ನಾಗೈತಿದಿ ದಪ್ಪಕ್ಕೆ.
ಹಾ, ದಪ್ಪ ಕಾಯ್ತಾರೆ. ಈಗ ನಿನಗ್ ತಿನ್ಸ್ಬಿಡ್ವೆ, ಏನ್ ಮಾಡಿ?
ತಿನ್ಬಿಡೋದು ನಾನು ಪೆದ್ದಿ ನೋಡಿ.
ಪೆದ್ದಿ ಅಲ್ಲ, ಜಾಣಿ ನೀನು.
ನಾ ಇದೇನು ಎಲ್ಲಿ ಬತ್ತು ಅಂತೀನಿ ಅಪ್ಪ.
ಯಪ್ಪ, ಟೆನ್ಷನ್ ಆಗೋಯ್ತಾ? Thank you Guru, thank you Guru, support ಮಾಡಿದ್ಕೆ.
Welcome.
Game ಆಡ್ತಾರ ಹಿಂಗೇ ಹಿಡ್ಕೊಂಡವ್ರೆ ಗೈಸ್, ಹತ್ತೋಗಿತ್ತಾಗ ಅಳ್ಳಾಡಿಸ್ತಾ ಇಲ್ಲ. ಇವನ್ ಮೊಬೈಲಲ್ಲಿ ಏನು ಶೂಟ್ ಆಗೈತೆ ಅದನ್ನ ಹಾಕ್ತೀನಿ, ನೋಡೋಣ. ನಾನು ಅಲ್ಲಿ ಪ್ಲೇಸ್ ಮಾಡಿದ್ದೆ, ಬಟ್ ಅಷ್ಟು ನೀಟಾಗಿ ಬಂದಿಲ್ಲ. ಇವನ್ ಮೊಬೈಲಲ್ಲಿ ಏನು ಪ್ಲೇಸ್ ಆಗಿತ್ತು, ಏನು ಶೂಟ್ ಆಗೈತೆ ಅದನ್ನ ಹಾಕ್ತೀನಿ. ಪದ್ದು ಹಾಯ್, ಏನಪ್ಪ ಸಮಾಚಾರ?
ಹಾಯ್. ಏನಿಲ್ಲ.
ನೋಡಿ ಗೈಸ್, ಇವಳು ಬರ್ತಡೆಗೆ ನಂಗೆ ಗಿಫ್ಟ್ ಕೊಟ್ಟು ಇದು ಬ್ಯಾಗ್ ಹಾಕೊಂಡು ಈಗ ಎಲ್ಗೋ ಟ್ಯೂಷನ್ ಹೋಗ್ತಾ ಇದೆಯಾ? ಮತ್ತೆ ಬೆಂಗಳೂರು.
ಬೆಂಗಳೂರು.
ಹಾಯ್ ಮಚ್ಚಿ, ಏಯ್ ಮಚ್ಚಿ, ವೈಟ್ ಅಂಡ್ ವೈಟ್ ಹಾಕೊಂಡು ಮಿಂಚ್ತಾ ಇದೆಯಾ? ಹಾ ಹಾ, ಯಾಕೆ
ಫೋನೇ ಬಿಟ್ಬಿಡ್ತೀನಿ, ಫೋನೇ ಬಿಟ್ಬಿಡ್ತೀನಿ, ಫೋನೇ ಬಿಟ್ಬಿಟ್ಟನಂತೆ.
ಮಚ್ಚಿ? ಕೊಡು ಮಚ್ಚಿ, ಇದು ಗದೆ ಗದೆ ಕೊಡು ಮಚ್ಚಿ.
ಬಿಟ್ಟಾಕ್ಬಿಡ್ತೀನಿ.
ಹಾಲು ಕುಡ್ದಾ? ಲಾಲ ಕುಡ್ದಾ?
ಇಲ್ಲ.
ಕುಡ್ದೆ ಕುಡ್ದೆ.
ಕುಡ್ದೆ. ಬಾ ಹೋಗೋಣ, ಬಾ ಮಗನೇ ಹೋಗೋಣ. ಗಿಫ್ಟ್ ತಂದೀನಿ ಅಕ್ಕಂಗೆ, ನಿಜ ತಂದೀನಿ, ತೋರ್ಸ್ಲಾ?
ಇಲ್ಲ. ಇಲ್ಲ.
ನೋಡಿ ಇಲ್ಲಿ ಜೋಬಲ್ಲಿ ಐತೆ, ಎತ್ಕೋಬೇಕು. ಪೇಪರ್ ಒಳಗಡೆ ಐತೆ. ಪೇಪ್ ಹುಷಾರು ಹುಷಾರ, ಅದು ಅಬ್ರಾಡಿಂದ ಬಂದಿರೋದು. ಏನದು? ಎದ್ರದೇ ಇಲ್ಲ ಗೈಸ್ ಇವಳು.
ಜಿರಳೆ.
ಇಲ್ಲ.
ಜಿರಳೆ ಅಲ್ಲ ಅದು, ಇದು ಚಾಕ್ಲೇಟ್, ಚಾಕ್ಲೇಟ್ ಅದು.
ಸತ್ತೋಗಿರೋದು. ಸತ್ತೋಗಿರೋದು ನಂಗೂ ಗೊತ್ತು.
ಅಯ್ಯೋ, ಎದ್ರದೇ ಅಲ್ವಲ್ಲ ಇವಳು. ನಮ್ಮ ಅಮ್ಮನೇ ಎಷ್ಟು ಎದ್ರಕೊಂಬಿಟ್ರು. ಮಚ್ಚಿ ಜಿರ್ಲೆ ಮಚ್ಚಿ, ಬಿಡಿ ಬಿಡಿ ಬಿಡಿ. ತಗೋ ಮಚ್ಚಿ.
ಬೆಂಗಳೂರು ಹೋಯ್ತಾ ಇದೆಯಾ ಈಗ? ಅವಳಿಗೆ ಅಲ್ಲಿ ನೋಡಿ ಗೈಸ್ ಹೆಂಗ್ ಐತೆ. ಏನು ಏನು ಈ ಒಂದ್ ಮ್ಯಾಕೆ ಒಂದ್ ಕೆಳಕ್ಕೆ.
ಅಲ್ಲೋ ಏನು?
ಇದು ಶ್ರೀಲಂಕಾ, ಇದು ಕಾಶ್ಮೀರ. ರಾಖಿ ಹಬ್ಬ ಮುಗ್ದು ಎಷ್ಟು ದಿನ ಆಯ್ತಕ್ಕ?
ಇಲ್ಲ, ಹಬ್ಬ ಗಂಟೆ ಐತೆ.
ನಮ್ಮ ಅಕ್ಕಂಗೆ ಬಿಡುವಿಲ್ಲ ಅಂದ್ಬಿಟ್ಟು ಈಗ ರಾಖಿ ಕಟ್ತಾ ಇದ್ದಾರೆ.
ಯಾವಾಗ ನೀನ್ ಬಂದಿಲ್ಲ ಅಂತ ಹೇಳು.
ನಾನು ಎಲ್ಲಿಗೆ ತೆರಕಣಾಂಬಿಗೆ ಬರ್ಬೇಕಾಯ್ತು ನಾನು ರಾಖಿ ಕಟ್ಟಿಸ್ಕೊಳಕ್ಕೆ.
ಇಲ್ಲ, ಕ್ಯಾಸಪುರಕ್ಕೆ ಬಂದಾಗ ಸಿಕ್ಲಿಲ್ಲ.
ನಂಗೇನಮ್ಮ ರಾಖಿ?
ನಿನ್ಗೇನ್ ಕಟ್ಟೋರು, ತಮ್ಮಂಗೆ ಕಟ್ಟೋದ್ ಕಣೆ.
ನೀನ್ ಕಟ್ತಲ್ಲೇ ತಮ್ಮಂಗೆ.
ನಾನು ಕಟ್ಲಿಲ್ವಲ್ಲ.
ತಗೋ ಲಾಡೋದು ತಿನ್ಕೋ ನನ್ನ ಪರವಾಗಿ.
ಬೇಡ.
ಒಳ್ಳೇದಾಗ್ಲಿ.
ಅದು ಕವರಲ್ಲಿ ಇತ್ತು ತಾನೆ? ಹಾ, ಅದು ಕವರಲ್ಲಿ ಇತ್ತು ತಾನೆ?
ಬನ್ನಿ, ನಿಮ್ಗೇನೋ ಒಂದು ತೋರಿಸ್ತೀನಿ. ಏನು ಅಂತಂದರೆ ನಿಧು ವಸ್ತ್ರ ಮಧು ಈಗ ಓಪನ್ ಮಾಡಿದಾಳಲ್ಲ ಸ್ಯಾರೀಸ್ ಬಿಸ್ನೆಸ್. ಇಲ್ಲಿ ಇದೆ ನೋಡಿ collection, wide variety of collections ಇದೆ. ನಾನು ತಗೋಗ್ತಾ ಇದ್ದೀನಿ ಈಗ ಮೈಸೂರಲ್ಲಿ. ಯಾರಿಗೆ ಬೇಕು ಅಂತಂದರೆ ನನ್ನ ಎಲ್ಲ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ, ಯಾರ್ಯಾರು ಸೀರೆ ಮೇಲೆ ವ್ಯಾಮೋಹ ಇರುತ್ತಲ್ಲ, ಸೀರೆ ಅಂದರೆ ಹೆಣ್ಮಕ್ಳಿಗೆ ಯೂಶ್ವಲಿ ಇಷ್ಟ ಇರುತ್ತೆ, ಇವನಿಗೂ ಇಷ್ಟ. ಉಟ್ಕೋತೇನಾ? ಹಾ ಮಾ, ನಿನಗೆ ಬೇಡವ ನಮ್ಮ ಸೀರೆ?
ಬೇಕು.
ಹಾಂ, ಕೊಡಿಸ್ಲಾ?
ಬೇಕು. ಬೇಡ ಇವಾಗ, ನನ್ನ ಹತ್ರನೇ ಬೇಜಾನೈತೆ.
ನಿನ್ಕಿಂತ ಹೆಚ್ಚು ನಮ್ಮ ಬಾರಮ್ಮ ಕೊಡಿಸ್ತೀನಿ. ಸುಮ್ಮನೆ ಡೋ ಮಾಡಿದೆ. ಇದು ವಸ್ತ್ರ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲಿ ಹೋದರೆ ವೆಬ್ಸೈಟ್ಗೆ ಕರ್ಕೊ ಹೋಗುತ್ತೆ. ಆ ವೆಬ್ಸೈಟಲ್ಲಿ ಥ್ರೂ ನೀವು ಬುಕ್ ಮಾಡ್ಬೋದು. ಚೆನ್ನಾಗಿದೆ ಗೈಸ್. ಒಂದು ಅನಾಹುತ ಆಗಿದೆ. ಹೊಸ ವಾಷಿಂಗ್ ಮಿಷಿನ್ನು ಯೂಸೇ ಮಾಡಿಲ್ಲ ಜಾಸ್ತಿ, ಮದುವೆಲಿ ತಂದಿದ್ದು. ಏನಕ್ಕೂ ಆನ್ ಆಯ್ತಾ ಇರಲಿಲ್ಲ, ಎರರ್ ಎರರ್ ಅಂತ ಬರ್ತಾಯಿತ್ತು ಅಂತ ನೋಡಿದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ ಎಂಥ ಅನಾಹುತ ಆಗಿದೆ ಅಂತ. ನೋಡಿ, ಇಲಿ ಮಾಡಿರೋದು ಗೈಸ್. ತಗೋಗಿ ಹೆಂಗೆ ತುಂಬ ಕೈತಿ ನೋಡಿ, ಇಲ್ಲಿ ಪೈಪೆಲ್ಲ ಕಚ್ಚಾಕ್ಬಿಟ್ಟೈತೆ. ಯಪ್ಪ ಥೂ, ಇಲ್ಲಿ ನೋಡಿ ವೈರ್, ಇಲ್ಲಿ ನೋಡಿ, ಇಲ್ಲಿ ವೈರೆಲ್ಲ ಕಡ್ದಾಕ್ಬಿಟ್ಟೈತೆ. ಹೆಂಗ್ರು ಇದು? ಮನೇಲಿ ಯಾರೂ ಇರೋಲ್ಲ ಗೈಸ್. ಒಂದೊಂದು ವಾರ 15-15 ದಿನ ಫುಲ್ಲು ಈಸಿ ಗೋ. ಓಕೆ, ಒಂಚೂರು ಸೌಂಡ್ ಇರಲ್ವಲ್ಲ ಮನೆ ಒಳಗಡೆ, ಆರಾಮಾಗಿ ಒಳಗಡೆ ಕುತ್ಕೊಂಡು ಮನೆ ಮಾಡ್ಕೊಬಿಟ್ಟೈತೆ. ನಮ್ದೆಲ್ಲ ಮನೆ ಈಗ, ಇದು ಇವ್ರದ್ದು ಮನೆ ಈಗ. ಯಾವ ಅವತಾರ ಆಗಿದೆ ನೋಡಿ ಗೈಸ್. ವಾಷಿಂಗ್ ಮಿಷಿನು ಎಲ್ಲ ಸ್ಕಿನ್ ಔಟ್ ಆಗ್ಬಿಟ್ಟಿದೆ ಕಂಪ್ಲೀಟಾಗಿ. ನೋಡಿ, ಈ ವೈರ್ದು ಎಲ್ಲ ಕಚ್ಚಾಕ್ಬಿಟ್ಟಿದೆ. ಇಲ್ಲಿ ಇಲ್ಲಿ ಯಾವ ದಪ್ಪ ವೈರು ಬಿಟ್ಟಿಲ್ಲ. 4-5 ಇಲ್ಲಿ ಸೇರಿಕೊಂಡು ವಾಷಿಂಗ್ ಮಿಷಿನ್ನ ಎದೆ ಮೇಲೆ ಇಟ್ಕೊಂಡು. ಏನಮ್ಮ, ನಾವು ಅಮ್ಮನ ಪ್ರೀತಿಯ ವಾಷಿಂಗ್ ಮಿಷಿನು ಬೆಂಗಳೂರು ಚೆನ್ನಾಗಿ ಹೋಗಿಯಲ್ಲ, ಇದು ಚೆನ್ನಾಗಿ ಹೋಗಿತದೆ ಅಂತಾಯ್ತು. ನೋಡಿ ಯಾವ ಮಟ್ಟಕ್ಕೆ.
ರೆಡಿ ಮಾಡಿಸಿದ್ರಾಗಲ್ವಾ?
ಹಾಂ,
ನೀಟಾಗಿ ರೆಡಿ ಮಾಡಿಸಿದ್ರೆ.
ಗೊತ್ತಿಲ್ಲ ಆಗುತ್ತಾ ಇಲ್ವೋ. ನೋಡಿ ಇಲ್ಲಿ ಇಲಿ ಪಿಕ್ಕೆಗಳೆಲ್ಲ ಹೆಂಗಿದೆ. ಗೈಸ್, ನಾವು ಅಮ್ಮಂಗೆ ಪ್ರ್ಯಾಂಕ್ ಮಾಡಿದ್ದಾಯ್ತು, ವಾಷಿಂಗ್ ಮಿಷಿನ್ ಹಾಳು ಮಾಡಿದ್ದಾಯ್ತು. ನಾನು ಹಾಳು ಮಾಡಿರೋದು, ಇಲ್ಲಿ ಹಾಳು ಮಾಡೈತೆ. ಸೊ ಕೆಲವೊಂದು ಐಟಮ್ಗಳು ಸಿಗುತ್ತಾ ಅಂತ ಹೋಗ್ತಾ ಇದ್ದೀನಿ. ಚಾಮನಹಳ್ಳಿಯ ಅಶ್ವಥ್ ಅವರು ಇದ್ದಾರೆ. ಹಾಯ್, ಚಡ್ಡಿಲಿ ಬಂದಿದ್ದಾರೆ, ಒಂದು ಸ್ವಲ್ಪ ಏನೋ ಅನ್ಕೋಬೇಡಿ ಗೈಸ್.
ಇಲ್ಲಿ ಗಂಟ ತೋರ್ಸಷ್ಟು ಮೇಲೆ.
ಮೇಲ್ಗಡೆ ಮಾತ್ರ ತೋರಿಸ್ತಾರೆ. ಐಟಮ್ಸ್ಗಳು ತಗೊಬರೋಣ ನಾಳೆ ಬೆಳಗ್ಗೆ ಒಂಚೂರು ರೆಡಿ ಮಾಡ್ಸೋಣ ಅಂತ. ಬನ್ನಿ, ನಸೀಬೇ ಸರಿ ಇಲ್ಲ, ಬರೀ ಖರ್ಚು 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 ಖರ್ಚು, ದುಡ್ಡು
ಸಂಪಾದನೆ ಮಾಡ್ತಾ ಇರೋದೇ ಖರ್ಚು ಮಾಡಕ್ಕೆ.
ಸಂಪಾದನೆ ಮಾಡ್ತಾ ಇರೋದೇ ಖರ್ಚು ಮಾಡಕ್ಕಂತೆ. ದುಡ್ಡು ನೀರ್
ಕೋಟ್ಯಾಧಿಪತಿ ಕೋಟ್ಯಾಧಿಪತಿ
ನೀರು ಹೋದಂಗೆ ಹೋಯ್ತಾ ಐತೆ ಗೈಸ್. ಹೋಗ್ಲಿ ಹೋಗ್ಲಿ, ನೋಡುವ, ಬನ್ನಿ ಹೋಗುವ. ಹಂಗೇನಾರು ಒಂದು ಸ್ವಲ್ಪ ತಿನ್ಕೊಂಬರೋಣ ಗೈಸ್. ಈಗ ನಾವು ಇಡ್ಲಿ ತಿಂತಾ ಇದ್ದೀವಿ. ಎಲ್ಲಿ ಅಂತಂದರೆ ರಾಮನಗರದಲ್ಲಿ ರೋಟರಿ ಹಾಸ್ಪಿಟ್ಲ್ ಹತ್ರ ಏಕ ಇಲ್ಲಿ ಹಾಕಿರ್ತಾರೆ ಗಾಡಿಗಳು. ಆದ್ರೂ ಒಂಥರ Ramanagara food street ಅಂತಿದು.
Ramanagara food street.
ಆದರೂ ಮಜಾ ಆಗೈತೆ ಈ ಥರ ಎಲ್ಲ ತಿನ್ನೋದು ಚೆನ್ನಾಗೈತೆ. ನಮ್ಮ ಅಣ್ಣ ತಮ್ಮ ಫಿಶ್ ತೊಗೊಂಡವನೆ, ಒಂದು ತಟ್ಟೆ ಇಡ್ಲಿ ತೊಗೊಂಡವನೆ, ನಾನು ಚಿಕ್ಕ ಇಡ್ಲಿ ತೊಗೊಂಡಿದ್ದೀನಿ. Because ಜಿಮ್ಗೆ ಹೋಯ್ತಾ ಏನಲ್ಲ, ನೈಟ್ ಟೈಮು ಇಡ್ಲಿ ತಿನ್ನೋ ಪರಿಸ್ಥಿತಿ ಬಂದ್ಬಿಡೈತೆ ನೋಡಿ. ನಮ್ಮ ಅಶ್ವಥ ವೀಡಿಯೋ ಮಾಡ್ತಾನೆ, ಅವನೊಂದು ಇಡ್ಲಿ ತೊಗೊಂಡವನೆ ಟೇಸ್ಟ್ಗೆ. ಸೊ ತಿನ್ಕೊಂಡೀಗ ಮನೆ ಕಡೆ ಹೊರಡುವ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ಇಷ್ಟ ಆದರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye.